ಮಾಗಡಿ ಜಾತ್ರೆಗೆ ಹೋಗ್ತಾ ಇದೀವಿ. ಯಾರ
ಎತ್ತು ನಿಗಾ ತೊಳ್ಕೊಂಡು ಸಗಣಿ ಎತ್ಕೊಂಡು.
ಡಿ ಬಾಸ್ ತರದವ್ರದ್ದು ಒಂದು ಓರಿ ಐತೆ ಅನ್ನಲ್ಲ, ಇಲ್ಲ ಐತೆ ಬನ್ನಿ. ಒಳ್ಳೆ ಒಂಟಿ ಸಲಾಗ ಹೋಲಿ ನೋಡ್ತಾ ಇರೋ ಇದ್ರೆ ಪಡಾಯಿಸ್ಬಿಡಿ. ಹುಡ್ಗ ಬರ್ಗೇಟ್ ನಿಂತ್ಬಿಟ್ಟು.
ಮಾಗಡಿ.
ಐಸ್ ಒಳ್ಳೆ ದುಡ್ಡು ಮಾಡೋರೆ ಮಾರ್ಬಿಟ್ಟು.
ಹಾ
ಐಸ್ ಒಂದ್ ಹುಡುಗಿ ನೋಡೋದಂತೆ, ಇವ್ನ ಕೈಲಿ ತಡಿಕೈತೆಲ್ಲ ಕುಂದ ಕುಣ್ದಾಡ್ತಾವನೆ.
ಏ ಬೇಡ ಬೇಡ ಬೇಡ, ನಿಧಾನಕ್ಕೆ
ಇವಣ್ಣ ಮುಂದಗಡೆ ಹೋಯ್ತವ್ರೆ, ಹೆಂಗ್ ಹಿಂದಗಡೆ ಹೋಯ್ತಾವೆ.
ನೋಡಿ ಗಾಯ್ಸ್, ಹುಡುಗಿ ಬೇಕಾದ್ರೆ ಈ ಗಂಟೆಲಿ ಬಳಸ್ಕೋಬೋದು, ಆಮೇಲೆ ಸಾಕ್ಬೋದು, ದನ ಸಾಕೋಕ್ಕಾಗೋದು.
ಹ್ಮ್ ಹ್ಮ್ Welcome back to my YouTube channel. ಇವತ್ತೇನಪ್ಪ ಲಾಗು ಅಂದರೆ ಮಾಗಡಿ ಜಾತ್ರೆಗೆ ಹೋಗ್ತಾ ಇದೀವಿ. ಯಾರ್ಯಾರಂದ್ರೆ ನಾವು ಮತ್ತೆ ನಮ್ಮ ಹುಡುಗರು ಮತ್ತೆ ನಮ್ಮ ಅಣ್ಣಂದಿರೆಲ್ಲ ಹೋಗ್ತಾ ಇದೀವಿ. ಈಗ ಬನ್ನಿ ಹೋಗೋಣ. ಇಲ್ಲಿಂದ ನಲ್ವತ್ನಾಲ್ಕು ಕಿಲೋಮೀಟರ್ ಆಯ್ತದಂತೆ. ಬನ್ನಿ ಹೋಗೋಣ ಈಗ. ಇನ್ನೊಂದು ಹದಿಮೂರು ಕಿಲೋಮೀಟರ್ ಐತೆ, ಹೋಯ್ತಾ ಇದೀವಿ ನೋಡಿ.
ಈಗ ಬರೀ ಏಳು ಆಯ್ತು.
ಗೈಸ್ ಏನ್ ಕಮ್ಮಿ ಏನಿಲ್ಲ, ಕರೆಕ್ಟಾಗ ನಲ್ವತ್ನಾಲ್ಕು ಕಿಲೋಮೀಟರ್ ಇದೆ. ಹತ್ರ ಇನ್ನೊಂದು ಆರು ಕಿಲೋಮೀಟರ್ ಇದೆ, ಐವತ್ತು ಕಿಲೋಮೀಟ್ರು ಹೋಯ್ತಾರಪ್ಪ. ಹೋಯ್ತಾ ನಾವು ಏನೋ ಸಿಕ್ತು ಬನ್ನಿ ಗಾಯ್ಸ್, ಒಂದ್ ಇಪ್ಪತ್ತು ನಿಮಿಷ ಹೊರಟೈತೀವಿ. ಹಾ ಬೊಬ್ಬರಿ ಪೋಲಿ ಜೊತೆಗೆ ನೋಡ್ಬೋದು ದನಗಳೆಲ್ಲ ಕಟ್ಟವ್ರೆ. ಓ ಸಿಕ್ಕರಲ್ಲಪ್ಪ ಇಲ್ಲಿಯೇ
ಯಪ್ಪ, ಇವನು ಹೋಗ್ಬಿಟ್ಟವನೆ.
ಬೈಲೆ ಹತ್ರಕ್ಕೆ. ಎಲ್ಲಿ ಸಿಕ್ಕಿದ್ರಿ ಗಾಡಿನ?
ಏ ಬಾ
ಐಸ್ ನೋಡ್ಬೋದು, ಒಳ್ಳೆ ಸಖತ್ತಾಗವೆ ಕರುಗಳು. ಮಸ್ತಾಗವಲ್ವೇ?
ಏ ಭರತ,
ಯಾರ ಇವು?
ಅದೇನು ಹೇಳು.
ನೋಡಿ ಹೆಂಗೆ ನಮ್ಮ ಮಾಗಡಿ.
ಐಸ್ ಒಳ್ಳೆ ದುಡ್ಡು ಮಾಡೋರೆ ಮಾರ್ಬಿಟ್ಟಿ.
ಹಾ ನಾವು ಮಾಡಿಬೇಕಣಪ್ಪ,
ಇಲ್ಲ ಅಂತ ಹೇಳುದಿಲ್ಲ ಅಂದ್ಯ.
ನಮ್ಮ ಮಾಡಿನ
ಐಸ್ ಏನೇ ಹೇಳಿ ಒಳ್ಳೆ ಬಜಾರ್ ನಡೀತೈತೆ ಮಾಗಡಿ ಮಾತ್ರ.
ಬಜಾರ್ ಮುಂಕಿ.
ಮಂಕಿ ಅವ್ರ ಬಜಾರ್ ಸರಿ ಅಂತಾರೆ, ಒಬ್ರು ಮಂಕು
ಹಾ ಇಲ್ಲ ಮುಂಕಿ ಈ ಸತಿ.
ಯಾರು ಚೆನ್ನಾಗಿ ಕಟ್ಟೋದ್ ಪರವಾಗಿಲ್ಲ.
ಹಾ ಏಯ್ ಜೋರಾಗವೆ.
ಇನ್ನು ಎಲ್ಲ ಕಟ್ಟಿದದು ಅತ್ತಾಗೆಲ್ಲ ಕಟ್ಟಿದದೆ.
ಅಯ್ಯ ಇನ್ನು ಮೇಗ್ ಫಲ ಹೋಗ್ಬೇಕು.
ಓಹೋ ಸರಿಯಾಗಿದೆ ಹಂಗಾರೆ.
ನೋಡಿ ಹೆಂಡನ ಹೆಂಗಿದಾವ.
ಇವ್ರಿಗೆ ಅದ್ ನಡಿಯತ್ತಾಗೆ.
ಹ್ಮ್ ಗೈಸ್ ನೋಡ್ಬೋದು, ಕೊಟ್ಕೆ ಕಟ್ಟಾಕ್ತು ನೀರು ಕುಡಿಸ್ಬಿಟ್ಟು. ಇವು ಚೆನ್ನಾಗೈತೆ, ಒಳ್ಳೆ ಸೋಕೆ ಥರ ಐತೆ. ಗೈಸ್ ಡಿ ಬಾಸ್ ತರದವ್ರದ್ದು ಒಂದು ಓರಿ ಐತೆ ಅನ್ನಲ್ಲ, ಇಲ್ಲ ಐತೆ ಬನ್ನಿ. ಒಳ್ಳೆ ಒಂಟಿ ಸಲಾಗ ಸಾಕಾದಾಗ ಇದೆ ಒಂಥರ. ಹೆಂಗೈತೆ ನೋಡಿ, ಅದ್ರ ಕೊಂಬ್ ನೋಡ್ರಿ, ಒಳ್ಳೆ ಸೈಕಾಗೈತೆ ಮಾತ್ರ. ಸೈಕ್ ಅಂದ್ರೆ ಸೈಕ್ ಬಿಡಿ.
ಹಗ್ಗ ಗುತ್ತಾಕ ಅಣ್ಣ, ಹಗ್ಗ ಹಿಡಿಬಿಡ, ಕುಂತಾನ ಹಗ್ಗ ಹಿಡಿಬಿಡ, ಪಕ್ಕಕ್ಕೆ ಬರ್ಬೇಕಾದ್ರೆ ನಾನು ಹಿಡಿಸ್ತೀನಿ.
ಏನ್ ಚಿಂತಿ ಗುರು.
ಏ ಅಲ್ಲಿ ಓರಿ ಬಿತ್ತನೆಗೆ ಇದು ಮಾಡಿದ್ದೀರಣ್ಣ?
ಅಣ್ಣ ಬಿತ್ನೆಗೂ ನನ್ನ ಕೆಲ್ಸಕ್ಕೆ ಅಂತ ನಾನು ಒಂಟೆ ತಂಗಡಿಗೆ ಬಾ ಅಣ್ಣ.
ಹಾ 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 ಹಾ
ಎಲ್ಲ ಬಿಟ್ಬಿಡ್ರಲ್ಲ ನೀವು, ಎಲ್ಲ ಬಿಟ್ಬಿಡ್ರಲ್ಲ ವ್ಯಾಪಾರಗಳ. ಏನ್ ಲಾಲ ಕಡೆ ಪರ್ಸೆ ಬಂದ್ಬಿಟ್ಟಿದ್ದಿಲ್ಲ ಯಾಕೆ?
ಒಂಟೆ ತುನ್ ಗಾಡಿ ಹೊಡಿತೀರಣ್ಣ?
ಸಿಕ್ಕಿದ್ರ ಅಣ್ಣ ಒಂಟೆ ತಂಗಡಿ
ಅಲ್ಲೂ
ಸಾಕತ್ತಾಗೈತೆ.
ಅಲ್ಲಿ ಕಡೆ ಹುಟ್ಟೈತೆ.
ಕ್ರಾಸಿಂಗು ಮಾಡ್ತೀರಿ?
ಕ್ರಾಸಿಂಗು ಮಾಡಿಸ್ತೀನಿ ಒಂಟೆ ತಂಗಡಿಗೂ ಹಾಕೊಂಡು.
ಕಾಂಕ್ರೀಜ್ ಇದು.
ಅದದು
ಒಲಿ ಹಿಂಸೆ ಏನು ಅಂದ್ರೆ ಹಸ್ಕುಳ್ ಬಂದ್ರೆ ಅವ್ನು ಹಸ್ಕುಳ್ ಬಂದ್ಬಿಟ್ಟು ಸುಮ್ಮನಾಗ್ಬಿಡ್ತಿದ್ದ.
ಹಾ
ಹಸ್ಕುಳ್ ಬಂದಿಲ್ಲ ಅದಕ್ಕೆ ಒಂಚೂರು ಬಾ ಅಂತ ಅವನು.
ವಯಸ್ಸು ಹೆಂಗಿದೆ ಇನ್ನೊಂದು
ಅಲ್ಲಿ ಪರ್ಫ್ಯೂಮ್ ಇತ್ತಲ್ಲ ಹೊಡೆದ್ಬಿಡು ಅಷ್ಟೇ,
ಬೇಡ
ನೊಣ ಕಮ್ಮಿ ಐತೆ. ಪರ್ಫ್ಯೂಮ್ ಹೊಡೆದ್ಬಿಡು ಸರಿ ಹೋಯ್ತದೆ, ನೊಣ ಕಮ್ಮಿ ಐತೆ.
ಅಣ್ಣ. ಈ ಥರ ಗುದ್ದೋದು ಗಿದ್ದದು ಆ ಥರ ಏನಿಲ್ಲ ಅಣ್ಣ, ಚೆಂಗ್ಳು ಹಿಂಗಾಡೋದು.
ಅಣ್ಣ ಅವ್ನ್ ಚೆಂಗ್ಲು ಆಡ್ತಾನೆ, ಆಡಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾ
ಅವ್ನ್ ಆಡೋದು ಅವ್ನ್ ಯಾವ ತರ ಎಲ್ಲಿ ಅಂದ್ರೆ ಇಲ್ಲಿ ಆಡಲ್ಲ ಅವನು. ಡೆಕೋರೇಷನ್ ಆದಾಗ ನಮ್ ಗಾಡಿಗೆ ಹಕ್ಕಿಸ್ಕೊಂಡ್ ಕರ್ಕೊ ಬಂದಾಗ ಏನು ಒಬ್ರು ಅನ್ನಲ್ಲ ಅವನು.
ಹಾ ಹಾ
ನಾವಿದ್ರೆ ಅವ್ನ್ಗ್ ನಾವಿರ್ಬೇಕಷ್ಟೇ, ಬಿಟ್ಟೊಲ್ಟ್ ಹೋಗ್ತೀವಿ ಅಂತ ಬೈಕ್ ಹಂಗ ಆಡ್ತಾನೆ ಅಷ್ಟೇ.
ಹಾ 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 ಹಾ
ಅವ್ನ ಅಡ್ಡ ಅವ್ನ ಆ ಕಡೆ ಆಡ್ಬೇಕು ಅಂದ್ರೆ ನಮ್ಮ ಏರಿಯಾಗೆ ಬರ್ಬೇಕು ಅಣ್ಣ.
ಹಾ ಹಾ ಆ ಥರ ಅಣ್ಣ. ಹಾ ಒಟ್ಟಲ್ಲಿ ಇದ್ದಾಗ ಏನು ಮಾಡಲ್ಲ.
ಅವ್ನ ಆಡ ಇಲ್ದಾಗ ಏನು ಉಸಿರು ಬಿಡಲ್ಲ.
ಹಾ ಹಾ ಇವೆಲ್ಲ ನಿಮ್ಮವೇ ಅಣ್ಣ?
ಅವ್ನ್ ನೋಡ್ಬೇಕು, ಅವ್ನ್ ಕುಣಿಯೋದ್ ನೋಡ್ಬೇಕು, ಅವ್ನ್ ಆಟ ಆಡೋದ್ ನೋಡ್ಬೇಕು ಅಂದ್ರೆ ಅವನ್ ಜಾಗಕ್ಕೆ ಅವ್ನು ಹೋಗಿ ನಿಂತ್ಕೊಬೇಕು.
ಹಾ
ಫಸ್ಟ್ ಗಾಡಿಗೆ ಹಕ್ಕಿಸ್ಬೇಕು.
ಹಾ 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 ಆ ಥರ. ಒಟ್ಟಲ್ಲಿ ಮನೆಗೆ ಹೋದ್ಮೇಲೆ ನೆಮ್ಮದಿ ಅದಕ್ಕೆ.
ಹಾ ಇಲ್ಲಿ ಏನ್ ಭಯವಾಗಿರ್ತಾನೆ ಅಂದ್ರೆ ಬಿಟ್ಟೊಲ್ಟೋಗ್ತಾರ ನನ್ನ, ಕರ್ಕೊಂಡೋಗಲ್ಲ ವಾಪಸ್ ಗಾಡಿಲಿ ಅನ್ನೋ ಭಯದಲ್ಲಿ ಸುಮ್ನಿರ್ತಾನ ಅವ್ನು.
ಹಾ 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 ಹಾ
ಅಣ್ಣ ಬೆಂಗಳೂರು ಆರ್ ಆರ್ ನಗರ.
ಗೈಸ್ ನೋಡ್ಬೋದು, ಇವರು ಬೆಂಗಳೂರು ಆರ್ ಆರ್ ನಗರದಿಂದ ಬಂದಿದ್ದಾರಂತೆ. ಮಾತ್ರ ಚೆನ್ನಾಗಿ ಸಾಕೋರೆ. ಸಿಟಿಲೇ ಇದ್ದು ಹಿಂಗೆ ಸಾಕೋರಂದರೆ ಗ್ರೇಟು ಮಾತ್ರ. ಅವ್ರ ಖರ್ಚುಗಳು ಲೆಕ್ಕ ಹಾಕೊಳ್ಳಿ. ಆ ಮೇವಿಗೆ ಈಗಿನ ಮೇವಿಗೆ ಕೊಂಡ್ಬೇಕು ಅಂದರೆ ಹುಸಿ ಆಗುತ್ತಾ, ಸರಿಯಾಗಿ ರೈಟ್ ಬೀಳುತ್ತೆ. ಆದರೂ ಇವರು ಗ್ರೇಟ್ ಮಾತ್ರ. ವ್ಯಾಪಾರ ಮಾಡ್ತವ್ರೆ.
ಇಲ್ಲ ಬರೋಣ,
ಏನಾದ್ರು ಇರುದು ಅಣ್ಣ ಈಗ
ನೆಟ್ಟಿ ಹೊಡೆದ್ ಕೇಳಿ ಕೇಳ್ದ ಬರ್ತದೆ. ನೀನು ಕಸುಬ್ದಾರ, ನಿನ್ಗೆ ಗೊತ್ತಿಲ್ವಾ?
ನೀನ್ ಎಣಿಸ್ಕೋಣ ದುಡ್ಡ.
ಯಾರೋ ಕೈಯಲ್ಲಿರೋದು ಯಾವ್ದೋ ಒಂದ್ ಮನೆ ಬೆಳಗ್ತವ ಐನೂರು ಸಾವಿರ ನಿಮ್ ಮಕ ನೋಡ್ಕೊಂತ ಉಂಡ್ಕೊಡ್ರಿ ದನ ಇರ್ತಾವ.
ಹಾ, ಅದೇ ಕರ ಚಂದ.
ಹೋಗ್ ಹೋಯ್ತಿದಂಗೆ ಕಿತ್ಕೊಯ್ತ ಹೋಗು.
ಊಟ ಆಯ್ತಾ ಸಾಕು.
ಕೊಡು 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 ಜಲ್ದಿ ಕೊಡು.
ಅಣ್ಣ ಎಷ್ಟೈತೆ ಈಗ ಅಲ್ಲಿ?
ಇಪ್ಪತ್ತೆರಡುವರೆ ಏ ಇಲ್ಲ ಅವ್ರೇನ
ಒಂದು ಐನೂರು ಕೊಡಪ್ಪ. ಹಾ, ಐನೂರು ರೂಪಾಯಿ ಕೊಡಪ್ಪ. ಆಯ್ತು, ಮಾತು ಮಾತು ಎಲ್ಲ ಹೇಳಿದ್ಮೇಲೆ ಎಲ್ಲಾರು ಮತ್ತೆ ಐನೂರು ರೂಪಾಯಿ ಸೋಲ್ಬೇಡ. ಕೊಡ ಐನೂರು ರೂಪಾಯಿ. ಹೋಗ, ಐನೂರು ರೂಪಾಯಿ ಕೊಡ ಮರಯ್ಯ. ಐನೂರು ರೂಪಾಯಿಗೆ ಅಯ್ಯೋ ಬೆಲೆ ಕೊಡ್ತಾರೆ. ಊಟ ಚೆನ್ನಾಗೈತೆ, ಹೋಗಿ ಇಟ್ಕೊಂಡು. ಐನೂರು ರೂಪಾಯಿ ಎಲ್ಲ ಮತ್ತೆ ನಿನ್ಗೆ ಬರ್ರಪ್ಪ, ಹೋಗು ಹಾಕೊಂಡ್ ತೆಕ್ಕೆ ಹಾಕೊಂಡು.
ಅನ್ನ ಕೊಡ್ತಾನ ಹೋಗ್ ದೇವ್ರು, ದೇವ್ರ ಅನ್ನ ಕೊಡ್ತಾನ ಹೋಗು ಅಚ್ಚುಕಟ್ಟಾಗಿ.
ಅದು ಜೊತೆ ಹೆಂಗಾಗವೆ, ಮುಂದೆ ಎರಡು ಹೋಯ್ತಾ ಐತಲ್ಲ ಅವೇ ಜೊತೆ ಆಗಿರೋದು.
ಹೋದಪ್ಪ
ಇಲ್ಲ
ನಮ್ಮ ಹುಡ್ಗ ಯಾರೋ ಹುಡ್ಗಿ ಜೊತೆ ಮಾತಾಡ್ತಾವನೆ.
ನೋಡಿ ಹುಡುಗಿ ಜೊತೆ ಮಾತಾಡ್ತಾವನೆ.
ಹ್ಮ್ ಅದು ನಂತರ ನಿಂತರ ನೀರಲ್ಲಿ ಸ್ನಾನ ಮಾಡಲ್ವಂತೆ, ಹಾಲೇ ಸ್ನಾನ ಮಾಡಲ್ಲಂತೆ, ಅದಕ್ಕೆ ಹಾಲ್ ಇದ್ದಾಳಂತೆ ಅವಳು. ನೋಡಿ ಅವ್ನ್ ನೋಡಿ ಅಲ್ಲಿ ಮಾತಾಡ್ತಾವನೆ.
ಗೈಸ್ ಇವನ್ ಸಿಂಗಲ್ಲು ನೋಡಿ,
ನಾವು ಸಿಂಗಲ್ ನೋಡಿ, ಯಾರಾರ ಇದ್ರೆ
ಸುಮಂತ್ ಎಚ್ ಪಿ ಅಂತ ಅಕೌಂಟ್ ನೇಮು, ಇನ್ಸ್ಟಾಗ್ರಾಮ್ ಅಲ್ಲಿ ರಿಕ್ವೆಸ್ಟ್ ಕಳ್ಸಿ.
ಇನ್ಸ್ಟಾಗ್ರಾಮಲ್ಲಿ ರಿಕ್ವೆಸ್ಟ್ ಕಳಿಸಿ, ಬಡ ರೈತರು ಬೆಳೆಸಿ.
ಯಾರು ಸಿಕ್ಕಿಲ್ಲ ಅಂದ್ಬಿಟ್ಟು ದನ ಸಾಕೋಕ್ ಬಂದಿದೀವಿ.
ಯಾರು ಸಿಕ್ಕಿಲ್ಲ ಅಂದ್ಬಿಟ್ಟು ಈಗ ದನ ಸಾಕನಂತೆ, ಅದಕ್ಕೆ ಕೊಡ್ಸೋ
ಯಾರು ಆಂಟಿರೋ ಗಂಡಸಿರೋ ಅಂಕಲ್ಗಳು ಯಾರ ಬಾಳ್ ಕೊಡೋರಿದ್ರೆ ಹೇಳಿ,
ಕೊಡಿ ನಿಮ್ಗೆ
ನಮ್ಗೆ ಮದ್ವೆ ಆಗೈತೆ ಬಾರ.
ಐಸ್ ನೋಡಿ ಸಿಂಗಲ್ ಹುಡುಗ,
ಸಿಂಗಲ್ಲು ನೋಡಿ, ನೋಡ್ಕೆಲ್ಲ ಚೆನ್ನಾಗಿ ತಲೆಗೆಡ್ಸ್ಕೊಬೇಡಿ, ಬಂಗಾರದಂಗೆ ನೋಡ್ಕೋತೀನಿ ನಾನು.
ಎಲ್ಲ ಚೆನ್ನಾಗವೆ, ಎಲ್ಲ ಹಿಂಗ್ ಕೇಳಕಂತ ಚೆನ್ನಾಗದೆ.
ಹಾ.
ಮನೆ ಒಂದ್ ಟ್ರ್ಯಾಕ್ಟರ್ ಇದೆ ಒಂಬತ್ತು ಲಕ್ಷದ್ದು, ಇದ್ರಕಬಿಡಿ. ಗೈಸ್ ಮೊದ್ಲೆಲ್ಲ ಹಿಂಗಿರ್ಲಿಲ್ವಂತೆ ಜಾತ್ರೆ. ನೋಡ್ಬೋದು ಇಲ್ಲೆಲ್ಲ ಇದಾಯ್ತಲ್ಲ, ಅಂಗಡಿಗಳೆಲ್ಲ ಆಗೈತಲ್ಲ, ಆ ಅಲ್ಲೇ ಪೂರ್ತಿ ಕಟ್ತಿದ್ದಂತೆ ರೋಡ್ ಪಕ್ಕನೆ. ಈಗೆಲ್ಲ ಸೈಟ್ಗಳಾಕಿ ಮನೆಗಳಾಗಿ ಎಲ್ಲ ಪೂರ್ತಿ ಆ ಈಗ ಎಲ್ ಬೇಕಲ್ಲಿ ಕಟ್ತಾರೆ ದೂರ ದೂರ. ಮೊದ್ಲೆಲ್ಲ ಒಂದೇ ತಾವಂತ ಇದ್ದಿದ್ದು ರೋಡ್, ಒಟ್ನಲ್ಲಿ ರೋಡಲ್ಲಿ ಹೋದಂಗೆಲ್ಲ ಸಿ ಬರೀ ದನಗಳು ಕಟ್ತಿದ್ರಂತೆ. ಈಗ ಎಲ್ಲಿ ಇಲ್ಲಕ್ಕೆ ಇಲ್ಲ, ಎಲ್ಲ ತಾವು ದೂರ ದೂರ ಕಟ್ಕೊಂಡವ್ರೆ ಇಲ್ಲಿ ಅಲ್ಲಿ ಅಂತ. ಜಾಗನೇ ಇಲ್ಲ ನೋಡಿ. ಅಲ್ಲೊಂದ್ ಸ್ವಲ್ಪ ತೋರ್ಸುದೆ, ಈಗ ಅರ್ಧ ಕಿಲೋಮೀಟರ್ ನಡ್ಕೊ ಬರ್ಬೇಕು ನೋಡಿ. ಇಲ್ಲಿ ಮುಂದೆ ಹೋಯ್ತವ್ರಲ್ಲ ಅಲ್ಲಂತೆ ರೈಟಲ್ಲಿ ಅಲ್ಲೊಂದ್ ಸ್ವಲ್ಪ ಜಾಗ ಐತಂತೆ, ಅಲ್ಲಿ ಕಟ್ಟಿದಾರಂತೆ. ನೋಡೋಣ ಬನ್ನಿ ಅಲ್ಲಿ ಹೆಂಗಿದಾವ ಅಂತ. ನೋಡ್ಬೋದು ಇಲ್ಲೊಂದ್ ಸ್ವಲ್ಪ ಕಟ್ಟವ್ರೆ. ಏನೇ ಅಲ್ಲಿ ಇಲ್ಲಿ ಒಂದೇ ತಾವ್ ಕಟ್ಟಲ್ಲ ಕೆಂಗಲ್ ತರ, ಇಲ್ಲಿ ಎಲ್ಲಿ ಬೇಕು ಅಲ್ಲಲ್ಲೇ ನೋಡ್ಬೋದು. ಇತ್ತಾಗ ಪರವಾಗಿಲ್ಲ, ರೋಡ್ ಸೈಡ್ ಕಟ್ಟವ್ರೆ. ಅಲ್ಲ ಇದು.
ನಾಲ್ಕು ಇವಣ್ಣ ಮುಂದೆಗಡೆ ಹೋಯ್ತವ್ರೆ, ಹೆಂಗ್ ಹಿಂದೆಗಡೆ ಹೋಯ್ತಾವೆ. ಏಸ್ ನೋಡಿ ಹೆಂಗವೆ ಎತ್ಕೊಳ್ಳಿದ್ರೆ ಹಂಗಿರ್ಬೇಕು ಮಸ್ತಾಗೆ. ಏನೇನೆ ಏ ರಾಘವ ಅಂದಡಿಕೆ ನೋಡಿ ಪಟ ಪಟ ಅಂತ ಹೆಂಗ್ ಹೆಜ್ಜೆ ಹಾಕೊಂಡು ಹೋಯ್ತಾವೆ, ಹಂಗಿರ್ಬೇಕು ಸಾಕದ್ಮೇಲೆ. ನಾ ಕೊಡಕ್ಕೂ ಮನ್ಸ್ ಬರಲ್ಲ ಬಿಡಿ ಅಂತ ಸಾಕದ್ಮೇಲೆ. ಅಷ್ಟು ಪ್ರೀತಿ ಕೊಟ್ಟು ಅಷ್ಟ್ ಚೆನ್ನಾಗಿ ಸಾಕಿದ್ರೆ ಇನ್ನೇನಾಯ್ತದೆ. ಎಷ್ಟ್ ನೋಡ್ಬೋದು ಇಷ್ಟ ಇರೋದು. ಆ, ಬನ್ನಿ ಈಗ ಹೋಗೋಣ ಅದಾಗದಂಗೆ. ಐಸ್ ಮಳೆ ಬೇರೆ ಬತ್ತೈತೆ. ಆ, ಈಗ ನೋಡಿ ಇದಾಕಿ ಚಪ್ರ ಹಾಕಿರೋದೆಲ್ಲ ನೀವೇ ಬತ್ತೈತೆ ಅವಾಗ್ಲೇ. ನೋಡ್ಬೇಕು ಇವ್ರೇನ್ ಮಾಡ್ತಾರೋ ಎಲ್ಲ ಇದಾಗ್ತಿರೋದು. ನೆಂದೋಯ್ತವೆ ಪೆಂಡಲೆಲ್ಲ.
ತಟ್ಟನ್ ಬಂದ್ಬಿಡವಳೆ.
ಗೈಸ್ ಒಂದ್ ಹುಡುಗಿ ನೋಡೋದಂತೆ, ಇವ್ನ್ ಕೈಲಿ ತಡಿಕೈತೆಲ್ಲ ಕುಂದ ಕುಂದಾಡ್ತಾವನೆ.
ಏ ಬೇಡ ಬೇಡ ಬೇಡ, ನಿಧಾನಕ್ಕೆ ಇರ್ಲಿ. ಇಲ್ಲಿ ದನಗಳು ನೋಡಕ್ ಬಂದದ್ದು ನಾನು ಅಂದದ್ದು. ಹುಡುಗಿ ಅಂದ್ರೆ ದನ ಅಂತ ಅಂದದ್ದು.
ಗೈಸ್ ಇಲ್ಲಿ ಬೇರೆ ಕಾಲೇಜ್ ಬೇರೆ ಇದೆ ಪಕ್ಕದಲ್ಲಿ.
ನೋಡಿ ಗಾಯ್ಸ್, ಹುಡುಗಿ ಬೇಕಾದ್ರೆ ಈ ಗಂಟೆಲಿ ಬಳಸ್ಕೋಬೋದು, ಆಮೇಲೆ ಸಾಕ್ಬೋದು.
ಹ್ಮ್ ಹ್ಮ್
ದನ ಸಾಕೋಕ್ಕಾಗೋದಿಲ್ಲ. ಗ್ಯಾಪ್ನಾಗ ಮಡಿಕೋದು.
ಡೈಲಾಗ್ ಎಲ್ಲ ಹೇಳ್ತಾವನೆ.
ಮನೇಲಿ ಒಂದ್ ಜೊತೆ
ಗೈಸ್ ನೋಡ್ಬೋದು ನಮ್ಮೂರವನಾಗಿ ನೋಡಪ್ಪ,
ಯಾರ್ದ ಯಾರಿಗೆ
ಅಲ್ಲವೇ
ನಮ್ಮೂರವನಾಗಿ ನಮ್ಮೇ ಬಿಟ್ಬಿಟ್ಟೈತಿಲ್ಲ ಹೋಗಾಯ್ತು ಅಲ್ಲ.
ಬನ್ನಿ ರಳೆ ಕರೈ ಹಾಕ್ಬಿಟ್ಟಿ.
ಎಲ್ಲಿಲ್ಲ
ಎಷ್ಟೊತ್ತಾಯ್ತು ಬಂದಿ
ಓಲೋ ಇವ್ರನ್ನೇ ಸರಿ ಬಿಡು, ಇವ್ರನ್ನೇ ಪಟಾಯಿಸ್ತೀನಿ ನಾನು.
ಅವರಲ್ಲ
ಅವ್ರಿಗೆ ಅಲ್ಲಿ
ಸಾಕ್ ಬಿಡ್ಲಾ ಆಯ್ತು. ಎಷ್ಟೊತ್ತ ನೋಡಿ ಆ ಹುಡ್ಗಿನ.
ನೋಡಕ್ಕೆಲ್ಲ ಕಣ್ ಕೊಟ್ಟಿರೋದಾಕ್ಲ ದೇವ್ರು. ಎಂಚೆಂದ ಗಂಟ್ಕೊಂಡು ಒಂದ್ ಯಾ ಬಾ.
ಗೈಸ್ ಗಾದೆ ಗಾದೆ ಎಲ್ಲ ಹೇಳ್ತಾವನೆ. ಗೈಸ್ ಓಲಿ ಒಂದ್ ಹುಡ್ಗಿ ಓಲಿ ರಿಕ್ವೆಸ್ಟ್ ಕಳಿಸ್ಬಿಡಿ.
ಪಡಾಯಿಸ್ಬಿಡಿ.
ಓಲಿ ನೋಡ್ತಾ ಇರೋರು ಇದ್ರೆ ಪಡಾಯಿಸ್ಬಿಡಿ. ಹುಡ್ಗ ಬರ್ಗೇಟ್ ನಿಂತ್ಬಿಟ್ಟವನೆ, ಒಬ್ಬ ಸಿಂಗಲ್ಲು, ಒಂದ್ ಹುಡುಗಿನೂ ಮಾತಾಡ್ಸಲ್ಲಂತೆ. ಬಿಡ್ಲಾ ಇವತ್ ಬಂದೆ.
ಗೌಡ್ರ ತಿಂಗಳಿಗೆ ಎಷ್ಟು ನನಗೆ ಗೊತ್ತು ಗೌಡ್ರ, ಎತ್ತು ಮೇಯ್ಸೋನು ನನಗೆ ಗೊತ್ತು.
ಹಾ
ನೋಡ್ಕೋಗೋನ್ಗೇನು ಗೊತ್ತು? ಪ್ಯಾಂಟ್ ಇಕ್ಕೊಂಡು ಒಂದು ಚಾವಡಿ ಗಡ್ಡಿ ತಕ್ಕಂಡು ಹೋಗೋನ್ಗೆ ಅವ್ನಿಗೇನು ಗೊತ್ತು ಅನ್ಮಗ?
ಹ್ಮ್ ಅದೇ ಹೇಳಿ ಅಣ್ಣ ಮೊದ್ಲು
ಅವನಿಗೇನು ಗೊತ್ತು? ಎತ್ತು ದಿಗ ತೊಳ್ಕೊಂಡು ಸಗಣಿ ಎತ್ಕೊಂಡು ಎತ್ಕ ತಿಂಡಿ ಕೊಟ್ರು ಗೊತ್ತು ಅನುಭವ.
ಎಷ್ಟು ವರ್ಷದಿಂದ ಸಾಕಿದ್ದೀರಣ್ಣ ಇದನ್ನ? ಎಷ್ಟು ವರ್ಷ?
ಗೌಡ್ರ ಎರಡು ವರ್ಷ.
ಎರಡು ವರ್ಷ.
ಹಾಂ, ಇದು ಮನೆ
ಇದಕ್ಕೆ ಜೊತೆ ಮಾಡಿರೋದು ಒಟ್ಟಿಗೆ.
ಹಾಂ, ಜೊತೆ ಮಾಡಿ ಗೌಡ್ರ.
ಹ್ಮ್
ಈ ಎತ್ತು ತಕ ಬರಬೇಕು ಅಂದ್ರೆ ಗೌಡ್ರ ಗುಟ್ಟು ಗುಟ್ಕು ನೀರು ಕುಡ್ದೀನಿ.
ಹ್ಮ್ ಹಾ ಹಾ ಹಾ
ಲಾಳ ಕಟ್ಲಿಲ್ವಣ?
ಹಾಂ.
ಇಲ್ಲ, ಅದಕ್ಕೆ ಅದು ಉಗುರು ಬೆಳಕ.
ಅದಕ್ಕೆ
ಈಗ ಹಾಕತ್ತೀನಿ ಕಬ್ಗ.
ಏನ್ ನೋಡಿದಿ ಬಿಡು, ಮನೆ ತಂದು ಮನೆ ಕೊಂಡಿರ್ಲಿ.
ಹಾಂ, ಹಂಗದು ಕಬ್ಬದ ಗೌಡ್ರೆ, ಸೋಕಿ ಬೇಕು ಗೌಡ್ರೆ. ಇಲ್ಲಿ ನೋಡ್ಕೊ ಬನ್ನಿ ಎತ್ತ.
ಯಾವ ಇಲ್ಲ.
ನಾಲ್ಕಲ್ಲು ಎರಡಲ್ಲಿ ಪೈಕಲ್ಲಿ ಆರಲ್ಲಿ ಪೈಕಲ್ಲಿ ನೋಡ್ಕೊ ಬನ್ನಿ ಎತ್ತ.
ಆರು ಜನ ಹೋಗೋಣ.
ಯಾವ ಅವೇನು ನೋಡ್ಕೊಬ
ನೀವು ಹೊಟ್ಟೆ ತುಂಬಿರೋರು ಚೆನ್ನಾಗಿ ಸಾಕಿದ್ವಿ ಅವಕ್ಕೆ, ನಿನಗಿಲ್ದಾರೋ ಅವಕ್ಕೆ ಸಾಕಿ ನೀವು.
ನೋಡ. ಹಂಗಂದ್ರೆ ಹಿಂಗೆ ಗೌಡ್ರೆ ತಿಂಡಿ ಎಲ್ಲ ಖಾಲಿ ಆಗೋಯ್ತು ಗೌಡ.
ಸಣ್ಣ ಪುಡ್ತವ್ರೆಲ್ಲ ಸಣ್ಣ ಪುಡ್ತವ್ರ ಸಾಲಕ್ಕೆ ಸಾಕಕ್ಕಾಗೋದಿಲ್ಲ, ಒಂದು ಸಾಕೋಕ್ಕಾಗೋದಿಲ್ಲ.
ಗೌಡ ಆ ತಿಂಡಿ ನಾನು ಹೇಳ್ಬಾರ್ದು,
ಪರ್ಸ್ನಲ್ ಅವು.
ನಾನು ಹೇಳಲ್ಲ ಗೌಡ, ನಾ ಬೂಸ ಕೊಡ್ತೀನಿ ಅಂತ.
ನೋಡ್ಬೋದು, ಕೆಂಗಲ್ದು ಬಂದಿತ್ತಲ್ಲ ಮ್ಯಾಕ್ಸು, ಆ ಮ್ಯಾಕ್ಸ್ ಬಂದೈತೆ ನೋಡಿ.
ಕೊಡ ಹೆಂಗಿದಾವು ಪಕಡ?
ಐಸ್ ಪಕೋಡ ತಿಂದಿದೀವಿ.
ಹಾ, ಒಳ್ಳೆ ಹೂವ ಹೂವ ಇದ್ದಂಗವೆ.
ನಿನ್ ಪಕೋಡ ಬಿಡ್ಲ ಚೆನ್ನಾಗಿ ಹೇಳ್ತದೆ.
ಮಾಡುತ್ತಾ ಇದೆ.
ಅಷ್ಟೇ, ಜಾತ್ರೆ ಕತ್ತಮ್ಮ ಹೋಗಯ್ಯ. ಈಗ ನಡ್ರಿ ಮನೆಗೆ ಹೋಗೋಣ. ಐಸ್ ಇಲ್ಲಿ ಯಾಕೆ ದೊಡ್ಡ ಎತ್ತಿಲ್ಲ ಅಂದ್ರೆ ಇಲ್ಲಿ ಕಮಿಟಿ ಇಲ್ಲ, ಮತ್ತೆ ಪ್ರೈಸ್ಗಳು ಮಡಗಲ್ಲ, ಅದಕ್ಕೋಸ್ಕರ ದೊಡ್ಡ ಎತ್ತಿಲ್ಲ. ಆ ನೀನ್ ಸುಮ್ನಿರಪ್ಪ, ಅದಕ್ಕೋಸ್ಕರ ದೊಡ್ಡ ಎತ್ತು ಕಾಣಲ್ಲ. ಹದಿನಾರು ಲಕ್ಷ ಅವೆಲ್ಲ ಬರ್ತಾವಲ್ಲ, ಆ ಇಪ್ಪತ್ತೈದು ಲಕ್ಷ ಅವೆಲ್ಲ ಇರ್ತಾವಂತಲ್ಲ, ಆಯ್ತು ದೊಡ್ಡ ದೊಡ್ಡ ಎತ್ಗಳು ಅಂತ ಬರಲ್ಲ. ಅದಕ್ಕೋಸ್ಕರ ಸುಮ್ ಬಂದು ಸುಮ್ಮನೆ ಹೋಗ್ಬೇಕು ಸೋಕಿ ಮಾಡ್ಕೊಂಡು. ಅದ್ರ ಬದಲು ಒಂದಿನ ಪ್ರೈಸ್ ಗೀಸ್ ಮಡಗಿ ಅವ್ರು ಬಂದು ತಕ್ಕಾಗೆ ಏನಾರ ಕೊಟ್ಟು ಕಳಿಸಿದ್ರೆ ನೋಡಪ್ಪ, ಅವಾಗ ಹುಮ್ಮಸ್ ಇರ್ತದೆ ಒಂದು. ಅದಕ್ಕೋಸ್ಕರ ಬರಲ್ಲ ಯಾರುವೆ. ಯಾಕ ಮುಕ್ಕಿ ರೀತಿ ಇದೀರಿ? ಗೈಸ್ ಮುಕ್ಕಿರಿತಾನೆ ಗೈಸ್. ಈಗ ಸುಮಂತ್ ಈಗ್ಲೇ ಮುಕ್ಕಿರಿ ಬೇಡ, ಸಿಕ್ಕಿದ್ಮೇಲೆ ಮುಕ್ಕಿರುವೆ ಸುಮ್ನಿರು ಅಂದ ನೀನು. ಒಳ್ಳೆ ದುಡ್ಡು ಮಾಡ್ರಿ ಬಿಡಿ.
ಹೋಗುವ ಹೋಯ್ತಾ ಇರು.
ಈಗೇನು ಹೋಗುದೇ?
ಹಾ.
ನೀವು ಬಂದಿಯಾ ಮಾ? ಮತ್ತೆ ಇನ್ನೇನು ಗೈಸ್, ಗಾಡಿ ನಿಂತಿತ್ತು ಬಂದ ನೋಡಿ, ಗಾಡಿಯಲ್ಲಿ ನಿಲ್ಸಿದೀನಿ. ಈಗ ಬನ್ನಿ ಹೋಗೋಣ ಅಷ್ಟೇ, ಇನ್ನು ಮುಗೀತು. ಗೈಸ್ ನೋಡಿ, ಓಲಾ ಗಾಡಿನ ಹಾಳು ಮಾಡ್ತವ್ರೆ. ಇವರಿಂದನೇ ಓಲಾ ಗಾಡಿ ಹಾಳಾಯ್ತಾ ಇರೋದು. ಅವ್ರ ಮಕ್ಕ ನೋಡ್ಕೊಬಿಡಿ, ಹಿಂಗೆಲ್ಲ ಲಗೇಜ್ ಹಾಕಿ ಹೊಡೆದ್ರೆ ಉದ್ಧಾರ ಆದ ಗಾಡಿ, ಎಲೆಕ್ಟ್ರಿಕ್ ಗಾಡಿ.
ಏನು?
ಆ ಬಂಡವಾಳ ಹಾಕ್ಬಿಟ್ರೆ ಹಿಂಗೆ ಹಾಳು ಮಾಡ್ಬಿಡ್ದೆ ಕಂಪ್ನಿ ಹೆಸ್ರ. ಗೈಸ್ ಕಂಪ್ನಿ ಹೆಸ್ರು ಹಾಳು ಮಾಡ್ತವ್ರೆ ಇಂಥರಿಂದಾನೆ.
ಗೈಸ್ ಈಗ ಬಂದೆ ಮನೆಗೆ. ಸಿಕ್ಕಾಪಟ್ಟೆ ಮಳೆ, ಹೆವಿ ಮಳೆ ಬರ್ತೈತೆ ಮಾತ್ರ. ಜಾತ್ರೆ ಹೋದ ಹೆಂಗೆ ಮಾಡಾರೋ ಪೆಂಡಲ್ ಹಾಕ್ಕೊಂಡು ಎಲ್ಲ ಒಟ್ಟಿನಲ್ಲಿ ಜಾತ್ರೆ ಕಿತ್ತೋಯ್ತು ಮಾತ್ರ. ಜಾತ್ರೆ ಎಲ್ಲ ಕಿತ್ತೋಗ್ಬಿಟ್ಟೈತೆ ಅವಾಗಲೇ, ಕಿತ್ತೋಯ್ತಾಯ್ತು ಬರ್ತಾ ಇರ್ಬೇಕಾರೆ. ಮತ್ತು ಈ ಲಾಕು ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye guys.